ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸರ್ಕಾರದ ವತಿಯಿಂದ ಏಳು ಕೋಟಿ ಕನ್ನಡಿಗರ ವತಿಯಿಂದ ಹೃದಯಪೂರ್ವಕವಾದಂಥ ಮಾಲಾಪಣೆ ಮಾಡಿ ಮೋಯಸ್ನವರು ಮಹದೇವಪ್ಪನವರು ಆಂಜನೇಯರು ಶಿವಣ್ಣವರು ಇನ್ನೂ ಅನೇಕ ಜನಗಳು ಭಾಗವಹಿಸಿದ್ದಾರೆ ಬಹಳ ಜನ ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳಿಂದರೂಪದ ನಾಯಕರು ರಾಷ್ಟ್ರಿಂದ ಒಬ್ಬರು ಯಾಕಂತಂದ್ರೆ ಸ್ವತಂತ್ರ ಭಾರತದಲ್ಲಿ ಇವತ್ತು ಆಧುನಿಕ ಭಾರತ ಆಗಿರಬೇಕಾದ್ರೆ ಇವರು ಪಾತ್ರನೂ ಕೂಡ ಭಾಳ ಇವರು ಕೇಂದ್ರದಲ್ಲಿ ಅನೇಕ ಖಾತೆಗಳನ್ನು ನಿಭಾಯಿಸಿ ಉತ್ತಮವಾದಂಥ ಆಡಳಿತಗಾರರಾಗಿತ್ತು ಒಳ್ಳೆಯ ಆಡಳಿತಗಾರರಾಗಿ ಮತ್ತು ಹಸಿರು ಕ್ರಾಂತಿಯ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು ನಾವಿನ್ನೂ ಸ್ವಾವಲಂಬನೆಯನ್ನು ಮಾಡಿರಲಿಲ್ಲ ಬಾಬು ಜಗಜೀವನ್ ರಾಮ್ ಅವರು ಕೃಷಿ ಸಚಿವರಾಗಿ ರಕ್ಷಣಾ ಸಚಿವರಾಗಿ ಮತ್ತೆ ಇನ್ನಿತರ ಸಚಿವರಾಗಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅವರು ನೆನ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅವರು ನಮಗೆಲ್ರಿಗೂ ಸ್ಫೂರ್ತಿ ಉತ್ತಮ ಆಡಳಿತ ಕೊಡಲಿಕ್ಕೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಇಷ್ಟ ಆಗಿದ್ದಾರೆ ಅವರು ಒಬ್ಬ ಈ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಕಾರ್ಮಿಕರು ಇವರು ನಾಯಕರಾಗಿದ್ದ ಇವರಿಗೆ ಬಹಳಷ್ಟು ಇವರನ್ನ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು ನನಗೆ ಗೊತ್ತಿಲ್ಲಪ್ಪ ನಾನು ಪತ್ರಿಕೆಯಲ್ಲಿ ಹೋಗಿರೋದು ನನಗೆ ಗೊತ್ತಿಲ್ಲ ನೀವು ಬರ್ದಿ ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒ ಅಧ್ಯಕ್ಷರು ಕೇಂದ್ರದ ಒ ಬಿ ಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದರು ಆ ಮೀಟಿಂಗನ್ನು ನಾನು ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೆ ಸೊ ನನಗಿದು ಗೊತ್ತಿಲ್ಲ

ಈ ನಷ್ಟು ಪೋಸ್ಟ್ ಕೊಟ್ಟಿರ ಗೊತ್ತಿಲ್ಲ ನನಗೆ ಅ ಯಾಕಂದ್ರೆ ವನನ್ ಪತ್ರಿಕೆಯಲ್ಲಿ ವನಂತರ ಇದೆ ನೋಡ್ತೀನಿ ನಾನು ಕೇಳ ಸರ್ ಸರ್ ರಾಯ ರೆಡ್ಡಿ ಅವರು ನಿಮಗೆ ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನ ತಗೋ ಬಿಡಿ ಅಂತ ಹೇಳಿದ್ದಾರೆ ಸರ್ ರಾಯ ರೆಡ್ಡಿ ಅವರು ನಿಮ್ಮ ಹೇಳಿಕೆ ನಿಮ್ಗೆ ರಸ್ತೆ ಅಭಿವೃದ್ಧಿಗಳು ಆಗ್ಬೇಕು ಅನ್ನೋದಾದರೆ ಗ್ಯಾರಂಟಿಗಳನ್ನ ತಗೋ ತಗೊಳ್ಳೋ ಬಿಡಿ ನಾನು ಸಿಎಂ ಗ್ಯಾರಂಟಿ ಯೋಜನೆಗಳನ್ನ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಗ್ಯಾರಂಟಿ ಯೋಜನೆಗಳು ಬಡವರು ಕಾರ್ಯಕ್ರಮಗಳು ಎಲ್ಲ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು ಅವನ್ನು ಮಾಡೋಕ್ಕೆ ಮಾಡೋ ಪ್ರಶ್ನೆಯೇ ಇಲ್ಲ ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳು ಮಾಡಲಿಕ್ಕೆ ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವರು ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ ಎಲ್ಲ ಎಮ್ ಎಲ್ ಎಗೂ ಕೊಡ್ತಾ ಇದ್ದೀವಿ ಬಿ ಜೆ ಪಿ ಎಮ್ ಎಲ್ ಎಗಳಿಗೂ ಕೊಡ್ತಾ ಇದ್ದೀವಿ ಜೆ ಡಿ ಎಸ್ ಎಮ್ ಎಲ್ ಎಗಳಿಗೂ ಕೂಡ ಕೊಡ್ತಾ ಇದ್ವಿ